ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama ಸ್ಟ್ರೇಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Mumthas. ರಾಜಕೀಯ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವಂತಹ ರಾಜಕೀಯ ನೀತಿಗಳು, ಇವೆಲ್ಲದರ ವಿಶ್ಲೇಷಣೆಯೇ ಸ್ಟ್ರೇಟ್ ಫಾರ್ವರ್ಡ್. ನಮ್ಮ ಜೊತೆ ರಾಜಕೀಯ ವಿಶ್ಲೇಷಕರಾದಂತಹ Veerendra Uppunda ಅವರಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಚರ್ಚಾ ವಿಚಾರ ಏನು ಅಂತ ಹೇಳಿದ್ರೆ, saraswati ಚಾರಿತ್ರ್ಯಹೀನಳು, ಶಾಲೆಗಳಲ್ಲಿ saraswati ಮಾತೆ ಪೂಜೆಯನ್ನು ಮಾಡಬಾರ್ದು, ಇನ್ನು ಶಾರದಾ ಮಾತೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬಾರ್ದು, ಹೀಗೆ ಬಾಯಿಗೆ ಬಂದ ಹಾಗೆ ಒಬ್ಬ ಶಾಸಕ ಮಾತನಾಡಿದ್ದಾನೆ. saraswati ಮಾತೆಯ ಬಗ್ಗೆ ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾನೆ. Veerendra Uppunda ಅವರೇ, ಯಾರು ಈ ಶಾಸಕ? ಈ ರೀತಿಯಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡಿರುವಂತಹ ಈತ ನಿಜವಾಗ್ಲೂ ಒಬ್ಬ ಮನುಷ್ಯನ?
ನೋಡಿ, ಈತ ಬಿಹಾರದ bihar ರಾಜ್ಯದ rjd ರಾಷ್ಟ್ರೀಯ ಜನತಾದಳ ಪಕ್ಷದ ಶಾಸಕ ಫತೇ ಬಹದ್ದೂರ್ ಸಿಂಗ್ ಕುಶ್ವಾಹ ಅಂತ ಆತನ ಹೆಸರು. ಆತ ಹೇಳಿರೋದೇನು ಅಂದರೆ, ನೇರವಾಗಿ ಹಿಂದೂ ದೇವಾನು ದೇವತೆಗಳನ್ನ ಅವಹೇಳನ ಮಾಡುವಂಥ ಹೇಳಿಕೆಯನ್ನೇ ಕೊಟ್ಟಿರುವಂಥದ್ದು. ಶಾರದಾಂಬೆ, ಮಾತೆ ಶಾರದಾಂಬೆ, ತಾಯಿ ಅಮ್ಮ ಶಾರದಾಂಬೆ, saraswati ದೇವಿಯನ್ನು ಅವಹೇಳನ ಮಾಡುವಂಥ ಹೇಳಿಕೆ. ಕೇವಲ ಶಾರದಾಂಬೆಯನ್ನಷ್ಟೇ ಅಲ್ಲ, ಬ್ರಹ್ಮದೇವರನ್ನೂ ಕೂಡ ಅವಹೇಳನ ಮಾಡುವಂಥ ಹೇಳಿಕೆಯನ್ನು ಕೊಟ್ಟಿರೋದು. ಈತ ಬಿಹಾರದ ರೋಹತಾಸ್ ಜಿಲ್ಲೆಯ ಡೆಹ್ರಿ ಅನ್ನುವಂಥ ವಿಧಾನಸಭಾ ಕ್ಷೇತ್ರದ ಶಾಸಕ. ಆತ ಹೇಳೋದೇನು ಅಂದರೆ, ಶಾಲೆಗಳಲ್ಲಿ saraswati ಮಾತೆಯ ಪೂಜೆಯನ್ನು ಮಾಡಬಾರ್ದು, ಶಾರದಾಂಬೆಯ ಪೂಜೆಯನ್ನು ಮಾಡಬಾರ್ದು, ಶಾಲೆಗಳಲ್ಲಿ ಅಥವಾ ಎಲ್ಲೇ ಆಗಲಿ saraswati ಮಾತೆಯ ವಿಗ್ರಹವನ್ನು, ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬಾರ್ದು, ಶಾರದಾಂಬೆ ಚಾರಿತ್ರ್ಯಹೀನಳು ಅಂತ ಹೇಳಿಕೆಗಳು ನೋಡ್ತಾ ನೋಡಿ. ಇವರಿಗೆ ಆ ಮನಸ್ಸಾದರೂ ಹೇಗೆ ಬರುತ್ತೆ ಇಂಥ ಮಾತಾಡಲಿಕ್ಕೆ ಅಂತ ಹೇಳಿ, ಹಾಂ ಮನುಷ್ಯತ್ವ ಇರೋರಿಂತ ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯವಾ ಅಂತ ಹೇಳಿ ನಾ ಹೇಳಿದೆ. ಬರೀ ಶಾರದಾಂಬೆನಷ್ಟೇ ಅಲ್ಲ, ಬ್ರಹ್ಮದೇವರನ್ನೂ ಕೂಡ ಅವಹೇಳನ ಮಾಡುವಂಥ, ಅವಮಾನಿಸುವಂಥ ಹೇಳಿಕೆಗಳನ್ನ ಈತ ಕೊಟ್ಟಿದ್ದಾರೆ ಅನ್ನೋದು. ಬ್ರಹ್ಮದೇವರು ತಾನು ಸೃಷ್ಟಿಸಿದಂಥ saraswati ಮಾತೆಯನ್ನು, ತನ್ನ ಪುತ್ರಿಯನ್ನು ತಾನೇ ಮದುವೆ ಆದ ಅನ್ನೋದನ್ನೆಲ್ಲ ಉಲ್ಲೇಖಿಸಿ ಅವರ ಚಾರಿತ್ರ್ಯ ಹರಣ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ಅಂತ. ನೋಡಿ, ಏನಾಗಿದೆ, ತಾವು ಏನು ಹೇಳಿದ್ರು ನಡೆಯುತ್ತೆ, ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ, ಏನು ಬೇಕಾದ್ರೂ ಹೇಳಿಕೆ ಕೊಡ್ಬೋದು ಅನ್ನುವ ಮನಸ್ಥಿತಿಯೇ ಇಂಥ ಹೇಳಿಕೆಗಳು ಬರಲಿಕ್ಕೆ ಕಾರಣ. ಶಾರದಾಂಬೆಯ ಹಾಗೂ ಬ್ರಹ್ಮದೇವರನ್ನ ಉಲ್ಲೇಖಿಸಿ ಬ್ರಹ್ಮದೇವರು ತಾನು ಇಡೀ ಪ್ರಪಂಚವನ್ನೇ ಸೃಷ್ಟಿಸಿದಾತ, ಬ್ರಹ್ಮಾಂಡವನ್ನೇ ಸೃಷ್ಟಿಸಿದಾತ ಅಂತ ಹೇಳಿಕೊಳ್ಳುವಂತಹ ಬ್ರಹ್ಮದೇವರು ತಾನೇ ಸೃಷ್ಟಿ ಮಾಡಿದ saraswati ಮಾತೆಯನ್ನು ಮದುವೆಯಾದ. ಹೀಗಾಗಿ ಬ್ರಹ್ಮದೇವರೂ ಕೂಡ ಪೂಜೆಗೆ ಅರ್ಹರಲ್ಲ, saraswati ಮಾತೆಯೂ ಪೂಜೆಗೆ ಅರ್ಹರಲ್ಲ, saraswati ಮಾತೆ ಕ್ಯಾರೆಕ್ಟರ್ಲೆಸ್ ಅನ್ನುವಂಥ ಹೇಳಿಕೆಯನ್ನು ಈ ಫತೇ ಬಹದ್ದೂರ್ ಸಿಂಗ್ ಕುಶ್ವಾ ಕೊಟ್ಟಿರುವಂಥದ್ದು. ಅದು ಸಾರ್ವಜನಿಕವಾಗಿ, ಅದು ಒಂದು ಸುದ್ದಿಗೋಷ್ಠಿಯಲ್ಲೂ ಕೂಡ ಮಾತನಾಡಿ, ಏನು ಎಂತಹ ಮನಸ್ಥಿತಿ ಇದು, ಇದನ್ನು ಯಾಕೆ ಸಹಿಸ್ಕೊಂಡಿರಬೇಕು? ಇದು ಒಂದು ಸಮಾಜದ ಸ್ವಾಸ್ಥತೆಯನ್ನು ಹಾಳು ಮಾಡುವಂಥ ಹೇಳಿಕೆ ಅಲ್ವಾ? ಯಾರು ಕೇಳಿದ್ರು ಇವ್ರಿಗೆ ಹೋಗಿ? ಯಾರು ಕೇಳಿದ್ರು ಹೋಗಿ ಇವರಿಗೆ, ನೀವು ಬ್ರಹ್ಮದೇವರಿಗೆ saraswati ಮಾತೆಗೆ ಸರ್ಟಿಫಿಕೇಟ್ ಕೊಡಿ ಅಂತ ಯಾರಾದರೂ ಕೇಳಿದ್ರಾ? ಸಿ, ಈಗ purana ದಲ್ಲಿ ಏನೇನಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಇವರಿಂದ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಯಾರು ಕೂಡ ಕೇಳಿರಲಿಲ್ಲ. saraswati ಮಾತೆಗೆ, ಶಾರದಾಂಬೆಗೆ ಇವರ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಆದರೆ ಎಂಥ ಹೇಳಿಕೆಗಳನ್ನ ಕೊಡ್ತಾರೆ ಅಂದರೆ ಇವರ ಮನಸ್ಥಿತಿ ಎಂಥದ್ದಿದೆ ನೋಡಿ. ಇದರ ಸಹಿಸ್ಕೊಂಡು ಯಾಕಿರಬೇಕು ಯಾರಾದರೂ ಕೂಡ? ಇದು ಈ ಸಮಾಜದ, ಈ ವ್ಯವಸ್ಥೆಯ ದುರಂತ ಅನ್ನೋದು ಇದನ್ನೇ ನಾನು. ಇಂಥ ಹೇಳಿಕೆಗಳನ್ನ ಕೊಟ್ಟು ಅವ್ರು ಜೀರ್ಣಿಸ್ಕೋತಾರಲ್ಲ, ಅದು ಪ್ರೆಸ್ ಮೀಟಲ್ಲಿ ಮಾತನಾಡಿ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ್ಯೂ ಕೂಡ ಅದನ್ನು ಬಲವಾಗಿ ಸಮರ್ಥಿಸಿಕೊಳ್ಳುವಂಥ ಮನಸ್ಥಿತಿ. ಈಗ rjd ನಿಮಗೆ ಗೊತ್ತಿದೆ, ಅವರೀಗ congress ಜೊತೆ ಈಗ ಏನೋ ಒಂದು ಇಂಡಿ ಮೈತ್ರಿಕೂಟ ಅಂತ ಮಾಡ್ಕೊಂಡಿದ್ದಾರೆ, ಅದರಲ್ಲೊಂದು ಪಾರ್ಟಿಯವರು ಒಂದು ಕಡೆ ayodhya ಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆಗೂ ಕೂಡ ಹೋಗೋದಿಲ್ಲ ಅಂತಾರೆ, ಅದನ್ನು ವಿರೋಧಿಸ್ತಾರೆ. ಹಾಂ, ಈ ಕಡೆ ಅಂದರೆ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು, ಅವರ ಭಾವನೆಗಳನ್ನ ಕೆಣಕೋದು. ಏನು ಸಿಗುತ್ತೆ ಇದರಿಂದ? ಸಿ, ಏನಾದರೂ ಸಿಗುತ್ತೆ ಇವರಿಗೆ? ಏನಾದರೂ ಲಾಭ ಇದೆಯಾ? ಲಾಭ ಇದ್ದರೆ ಹೇಳ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ಯಾರು ಕೂಡ ಏ ಇವರಿಗೆ ಲಾಭ ಇದೆಯಪ್ಪ ಇದರಿಂದ, ಇವ್ರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ ದೇಶಕ್ಕೆ, ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ, ಹಾಂ, ಸಮಾಜದಲ್ಲೊಂದು ಸ್ವಾಸ್ಥ್ಯ ಮೂಡಿಸ್ತಾ ಇದ್ದಾರೆ, ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ ಇದರಿಂದ, ಏನಾದರೂ ಇದೆಯಾ? ಒಂದು ಕಿಂಚಿತ್ ಇದೆಯಾ? ಸಿ, ಇಂಥ ಹೇಳಿಕೆಯನ್ನು ಕೊಟ್ಕೊಂಡು ಇವರು ಶಾಸಕರು ಮತ್ತೆ ಹಾಂ ಇನ್ನೂ ಜೈ ಜೀರ್ಣಿಸ್ಕೊಂಡು ಇರ್ತಾರಲ್ಲ ಈ ಸಮಾಜದಲ್ಲಿ, ಇದು ದುರಂತ ಅನ್ನೋದು. ಬಹುಶಃ ನನಗನ್ಸುತ್ತೆ ಮೊಟ್ಟ ಮೊದಲನೇದಾಗಿ ಆ ಮನುಷ್ಯ ಮನುಷ್ಯತ್ವ ಇದ್ದರೆ ಮೊದಲು ಕ್ಷಮೆ ಕೇಳಬೇಕು, ಮತ್ತು ಈತನ ಮೇಲೆ ಕಠಿಣ ಕ್ರಮ ಆಗಬೇಕು ಅನ್ನುವಂಥದ್ದು. Mumthas.
rjd ನಾಯಕ laluprasadyadav ಅವತ್ತು ರಾಮರಥ ಯಾತ್ರೆಯನ್ನ ತಡೀತಾರೆ. ಅದಾದ ನಂತರ ಎಲ್ ಕೆ ಅಡ್ವಾಣಿ ಅವರನ್ನ ಬಂಧಿಸಿದಂತಹ ಕುಖ್ಯಾತಿಯುಳ್ಳವರು. Veerendra Uppunda, ಇವರ ಪಕ್ಷದ ಶಾಸಕರ ಮನಸ್ಥಿತಿ ಕೂಡ ಹೀಗೇನಾ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಸಿ Mumthas, ಇದು ಮೊದಲ ಬಾರಿ ಅಲ್ಲ ಈ ಮನುಷ್ಯ ಈ ಹೇಳಿಕೆಯನ್ನು, ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇರೋದು. ಇದು ಹೊಸತು ಅಂತ ಅನ್ಕೊಳಕ್ ಹೋಗ್ಬೇಡಿ, ಇದೇನು ಮೊದಲ ಬಾರಿ ಅಲ್ಲ, ಆಯಿತಾ? ನೀವು ಉದಾಹರಣೆ ಕೊಟ್ರಲ್ಲ, ಈಗ ಅದಕ್ಕೆ ಬರ್ತೀನಿ ನಾನು. ಸಿ, rjd ಮುಖ್ಯಸ್ಥ ಲಾಲೂ ಪ್ರಸಾದ್ ಯಾದವ್ ಏನಿದ್ದಾರೆ ಅವರು ರಾಮ ರಥಯಾತ್ರೆಯನ್ನು bihar ಕ್ಕೆ ಪ್ರವೇಶದ ಹಾಗೆ ತಡೆದು, ಗಡಿಯಲ್ಲೇ ತಡೆದು, ಆಯ್ತಾ? ಆಗ ಇಡೀ ದೇಶಾದ್ಯಂತ ಈಗ ayodhya ಯಲ್ಲಿ ಶ್ರೀರಾಮದೇವರ ದೇವಸ್ಥಾನ ಆಗಬೇಕು ಅಂತ ರಾಮಭಕ್ತರೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಂಥ ಸಮಯ. ಆಗ ಎಲ್ ಕೆ ಅಡ್ವಾಣಿಯವರು ರಾಮರಥ ಯಾತ್ರೆಯನ್ನು ಹೊರಟಿದ್ರು, ಇಡೀ ದೇಶಾದ್ಯಂತ ಸಂಚರಿಸ್ತಾ ಇದ್ರು. ಹಾಗೆ ಹೋಗುವಾಗ bihar ದ ಗಡಿಯೊಳಗೆ ಪ್ರವೇಶಿಸುವ ಸಂದರ್ಭದಲ್ಲಿ ಇವರ ಪಕ್ಷದ ನಾಯಕ laluprasadyadav ಗಡಿಯಲ್ಲೇ ತಡೆದು, ಅಷ್ಟೇ ಅಲ್ಲ ಎಲ್ ಕೆ ಅಡ್ವಾಣಿಯವ್ರನ್ನು ಕೂಡ ಬಂಧಿಸಿ ಒಂದು ದೊಡ್ಡ ಅಲ್ಲಿ ಘರ್ಷಣೆಗೆ ಕಾರಣ ಆಗಿತ್ತದು ಆ ಘಟನೆ ಅನ್ನುವಂಥದ್ದು. ಸೊ ಇಂಥ ಮನಸ್ಥಿತಿಯ ನಾಯಕನ ಕೈಯಲ್ಲಿ ಸಿ ಯಥಾ ರಾಜ ತಥಾ ಪ್ರಜಾ, ಈ ರಾಜನ ಮನಸ್ಥಿತಿ ಆ ರೀತಿ ಇದೆ. ಈಗ ಲಾಲು ಪ್ರಸಾದ್ ಯಾದವ್ ಆ ರೀತಿಯ ಮನಸ್ಥಿತಿಯವರು ಉಳ್ಳವರಾಗಿರೋದ್ರಿಂದ ಇಂಥ ಶಾಸಕರನ್ನ ಇಟ್ಕೊಂಡಿದ್ದಾರೆ, ಇಂಥ ಶಾಸಕರನ್ನ ಪ್ರೋತ್ಸಾಹಿಸ್ತಾರೆ, ಇಂಥ ಶಾಸಕರಿಂದ ಹೇಳಿಕೆ ಕೊಟ್ಟರು ಕೂಡ ಅವರ ಪಕ್ಷದಲ್ಲಿ ಆರಾಮಾಗಿರ್ತಾರೆ ಅಂತ. ಸೊ ಅದೇ ಕಾರಣಕ್ಕಾಗಿ ಈ ಮನುಷ್ಯನ ಹೇಳಿದೆ, ಮತ್ತೆ ಇದೇನು ಮೊದಲಲ್ಲ ಅಂತ ಹೇಳಿದೆ. ಹಿಂದಿನ ಕೆಲವು ಉದಾಹರಣೆಗಳನ್ನ ಕೊಡ್ತೀನಿ ನೋಡಿ, ಈ ಮನುಷ್ಯ ಎಂತೆಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ದುರ್ಗಾದೇವಿ, ಮಹಿಷಾಸುರ ಮರ್ದಿನಿ, ಚಾಮುಂಡೇಶ್ವರಿ ಅಂತ ನಾವೇನು ಕರಿತೀವಿ, ದುರ್ಗಾ ಮಾತೆ ಸುಳ್ಳು, ಹಾಗಂತ ಇಲ್ಲವೇ ಇಲ್ಲ, ಅದು ಬರೀ ಕಾಲ್ಪನಿಕ ಕಲ್ಪನೆ, ಅದು ವಾಸ್ತವ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ಹೇಳ್ತಿದ್ದ ಹೇಳಿದ್ದಾನೆ ಈ ಮನುಷ್ಯ. ಇಂಥ ಮಾತನ್ನು ಮಾತನ್ನು ಹೇಳ್ತಾರೆ ಅಂದರೆ ಏನು ಹೇಳ್ತೀರಾ ಇದಕ್ಕೆ? ಸಿ ಅದಕ್ಕೆ ಹೇಳಿದ್ದು ಇದು ಮೊದಲಲ್ಲ ಅಂತ. ಆದರೆ ಮಹಿಷಾಸುರ ಇದ್ದಿದ್ದು ನಿಜ ಅಂತೆ, ಮಹಿಷಾಸುರ ಅನ್ನಲ್ಲ ಮಹಿಷ ಅಂತಾರೆ. ಹಾಂ, ಇಂಥ ಮನಸ್ಥಿತಿ ಈ ಮನುಷ್ಯ, ಈ ಮನ್ ಈ ಒಂದು ಮನುಷ್ಯನ ಅಂತೇಳಿ ಪ್ರಶ್ನೆ ಸಹಜ, ಮನುಷ್ಯ ಅಲ್ಲ ಆತ, ತನ್ನನ್ನು ತಾನೇ ಮಹಿಷಾಸುರನ ವಂಶಸ್ಥ ಅಂತ ಹೇಳ್ಕತಾನಂತ, ಆಯಿತಾ? ಅಲ್ಲಿಗೆ ಮನುಷ್ಯ ಅಲ್ಲ, ಅಸುರನೇ. ಇವರು ರಾಕ್ಷಸರ ವಂಶಸ್ಥರಾಗಿದ್ದರೆ ಮಾತ್ರ ಇಂಥ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ. ಯಾಕಂದರೆ ಸಿ ಪ್ರತಿಯೊಬ್ಬ ಮಗು ಕೂಡ ತನ್ನ ಶಾಲೆಯಲ್ಲಿ ನಾವೆಲ್ಲರೂ ಕೂಡ saraswatipuja ಮಾಡಿದ್ದೀವಿ, ಎಲ್ಲರೂ ಮಾಡಿದ್ದಾರೆ. ಆ ಜಾತಿ ಈ ಜಾತಿ ಈ ಧರ್ಮ ಆ ಧರ್ಮ ಅಲ್ಲಿ ನೋಡಿದ್ರೆ ಎಲ್ಲರೂ ಒಗ್ಗೂಡಿ saraswati ಮಾತೆಯ ಶಾರದಾಂಬೆ ಪೂಜೆಯನ್ನು ಮಾಡಿದ್ದಾರೆ. ಯಾವ ಮಕ್ಕಳಲ್ಲೂ ಇಂಥ ವಿಷಯ ಇರೋದಿಲ್ಲ, ನಂಜಿರೋದಿಲ್ಲ. ಆದರೆ ಅಂಥ ನಂಜನ್ನು ಇವರು ಬಿತ್ತುವಂಥ ಕೆಲಸ ಮಾಡ್ತಾರಲ್ಲ, ಇದು ದುರಂತ. ದುರ್ಗಾ ಮಾತೆ ಅನ್ನೋದೇ ಸುಳ್ಳು, ಮಹಿಷಾಸುರ ಇದ್ದದ್ದು ನಿಜ, ಮಹಿಷ ಇದ್ದದ್ದು ನಿಜ. ಧರ್ಮ ಗ್ರಂಥದೆಲ್ಲ ಏನು ದುರ್ಗಾಮಾತೆ ಮಹಿಷನ್ನ ಕೊಂದ್ಲು ಅಂತ ಇದೆ, ಹಾಗೇನು ನಡೆದೇ ಇಲ್ಲ, ದುರ್ಗಾಮಾತೆ ಮಹಿಷನ್ನ ಕೊಂದೇ ಇಲ್ಲ, ಈ ರೀತಿಯ ಹೇಳಿಕೆಗಳು. ಅಷ್ಟೇ ಅಲ್ಲ, ಮತ್ತೊಂದು ಹೇಳಿಕೆ ಆತನದು ಕೊಡ್ತೀನಿ ನೋಡಿ. ಶಿವ ಧರ್ಮಗ್ರಂಥಗಳ ಪ್ರಕಾರ ಈಶ್ವರ ದುರ್ಗಾದೇವಿಯನ್ನು ಸೃಷ್ಟಿಸಿದ ಅಂತ ಇದೆ. ದುರ್ಗಾದೇವಿಗೆ ಗೌರಿ ಅಂತ ಕೂಡ ಕರೀತಾರೆ. ಹಾಗಾದರೆ ಶಿವ ಕೂಡ ತಾನು ಸೃಷ್ಟಿ ಮಾಡಿದಂತಹ ದುರ್ಗೆಯನ್ನು, ಗೌರಿಯನ್ನು ಮದುವೆ ಆಗುವ ಮೂಲಕ ತನ್ನ ಮಗಳನ್ನೇ ಮದುವೆ ಆದ, ಆತನು ಕೂಡ ಪೂಜೆಗೆ ಅರ್ಹನಲ್ಲ ಅನ್ನೋ ಹೇಳಿಕೆಯನ್ನು ಕೊಡ್ತಾನೆ. ದುರ್ಗಾ ಮಾತೆಯು ಕೂಡ ಪೂಜೆಗರ್. ಅರೆ, ಯಾಕೆ ಇನ್ನೊಬ್ಬರ ಭಾವನೆಗಳನ್ನ, ಧಾರ್ಮಿಕ ಭಾವನೆಗಳನ್ನ ಕೆಣಕುವಂಥ ಕೆಲಸ ಮಾಡ್ತೀರಿ?
ಇದನ್ನು ಯಾಕೆ ಸಹಿಸ್ಕೊಂಡಿರಬೇಕು? ಸಿ, ಇಂಥ ಹೇಳಿಕೆಗಳನ್ನ ಕೊಟ್ಕೊಂಡು ಕೂಡ ಇನ್ನೂ ಜೀರ್ಣಿಸ್ಕೊಂಡು ಅಲ್ಲಿ ಹಾಂ ಪದೇ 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 ಮತ್ತೆ ಮತ್ತೆ ಇಂಥ ಹೇಳಿಕೆಗಳು ಯಾತಕ್ಕಾಗಿ? ಸಿ, ಅವ್ರ ಮನಸ್ಥಿತಿ ಹೀಗಾಗ್ಬಿಟ್ಟಿದೆ. ನಾನು ಅದಕ್ಕೆ ಹೇಳಿದೆ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ. ಅಲ್ಲಿ laluprasadyadav ಇಂಥ ಹೇಳಿಕೆಗಳನ್ನ ಕೊಟ್ಕೊಂಡೇ ರಾಜಕಾರಣ ಮಾಡ್ಕೊಂಬಂದಿರೋದು. ಅಂದರೆ ತುಷ್ಟೀಕರಣ, ಇನ್ನೊಂದು ಯಾವುದೋ ಧರ್ಮದವರಿಗೆ ಇಂಥ ಹೇಳಿಕೆಗಳನ್ನ ಖುಷಿಯಾಗ್ಬಿಡುತ್ತೆ, ನಮಗೆ ಓಟ್ ಬಂದ್ಬಿಡುತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿ ಏನಾದರೂ ಹೇಳ್ತೀರಾ ಈ ಮಾತನ್ನ? ಸಿ, ಅದು ಲೋಕಸಭೆ ಎಲೆಕ್ಷನ್ ಹತ್ರ ಬಂದ ಕೂಡಲೇ ಇಂಥ ಹೇಳಿಕೆಗಳು ಜಾಸ್ತಿ ಪುಂಖಾನುಪುಂಖವಾಗಿ ಪುಂಖಾನುಪುಂಖವಾಗಿ ಏನು ಸಿಗುತ್ತೆ ನಿಮಗೆ? ವೋಟ್, ವೋಟ್ ಬ್ಯಾಂಕ್. ಇದು vote bank politics, pure vote bank politics, ಮತ್ತೇನೂ ಅಲ್ಲ. ಇಂಥ ಹೇಳಿಕೆಗಳನ್ನ ಕೊಟ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬರ್ತಿರೋರಿಗೆ ಸಿ ಆ ಓಟಿನ ರುಚಿ ಸಿಕ್ಕಿಬಿಟ್ಟಿದೆ. ಅದಕ್ಕೋಸ್ಕರ ಸಮಾಜದ ಸ್ವಾಸ್ಥ್ಯ ಹಾಳಾಗಲಿ, ಏನಾದರೂ ಘರ್ಷಣೆ ಆಗಲಿ, ಯಾರು ಏನಾದರೂ ಸಾಯಲಿ, ನಮಗೆ ನಾವು ರಾಜಕೀಯ ಬೇಕಷ್ಟೆ. ಇಂಥ ಮನಸ್ಥಿತಿಯಿಂದಾಗಿ ಇವತ್ತು bihar ದಲ್ಲಿ ಆ ಪರಿಸ್ಥಿತಿ ಇದೆ. ಗೊತ್ತಾಯ್ತಾ? ದೇಶದಲ್ಲಿ ಯಾವ ರಾಜ್ಯವನ್ನು ಕೂಡ ರೌಡಿ ರಾಜ್ಯ ಅಂತ ಕರಿತಾ ಇರಲಿಲ್ಲ, ಆದರೆ bihar ವನ್ನು ಕರಿತಾ ಇದ್ರು. ಅದರಷ್ಟು ಹಿಂದುಳಿದಂಥ ರಾಜ್ಯವೇ ಯಾವುದೂ ಇಲ್ಲ. ಕಾರಣ ಯಾಕೆ ಅಂದರೆ ಇಂಥ ಶಾಸಕರು, ಇಂಥ ಮನಸ್ಥಿತಿ, ಇಂಥ ಹೇಳಿಕೆಗಳು, ಇಂಥ ಮನೋಭಾವ, ಮನುಷ್ಯತ್ವ ಹೀನ ವರ್ತನೆ. ಆ ಕಾರಣಕ್ಕಾಗಿ ಈ ರೀತಿಯ ಹೇಳಿಕೆಗಳನ್ನ ಪದೇ ಪದೇ ನೋಡುವಂಥದ್ದಾಗ್ತಾ ಇದೆ. ನಾನು ಖಂಡಿತವಾಗಿ ಇವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ಇನ್ನೊಬ್ರು ಯಾರೂ ಕೂಡ ಇಂಥ ಹೇಳಿಕೆಯನ್ನು ಕೊಡುವಂಥ ಧೈರ್ಯ ಮಾಡಬಾರ್ದು. ಅಂತಹ ಒಂದು ಪಾಠ, ಲೆಸನ್ ಈ ಶಾಸಕನಿಗೆ ಆಗಬೇಕು. ಅಲ್ಲಿ ರಾಜ್ಯ ಸರ್ಕಾರ ಅಂತೂ ಏನು ಮಾಡೋದಿಲ್ಲ ಬಿಡಿ, ಸೆಂಟ್ರಲ್ should interfere ಇಂಥ ಇಶ್ಯೂಗಳಲ್ಲಿ. ಇಂಥ ಹೇಳಿಕೆಗಳನ್ನ ಕೊಟ್ಟರೆ ಸಹಿಸ್ಕೊಂಡಿರುವಂಥದ್ದು ಯಾವ ಕಾರಣಕ್ಕೂ ಆಗ್ಕೂಡ್ದು ಅನ್ನುವಂಥದ್ದು Mumthas.
ಹಿಂದೂ ದೇವಾನುದೇವತೆಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ನಮ್ಮ ಸಮಾಜದಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಅಂದ್ರೆ ಅಂತಹ ಮನಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಹಾಗಾಗಿ ಇಂಥ ಹೇಳಿಕೆಗಳು ಮತ್ತೆ ಮತ್ತೆ ಬರ್ತಾನೆ ಇದೆ. ಇಂಥ ಹೇಳಿಕೆಗಳನ್ನ ನೀಡೋ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಯಾರು ಕೆಡಿಸ್ತಾರೋ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲೇಬೇಕು. ಹಾಗಾಗ್ಲಿ ಅಂತ ನಾವು ಆಶಿಸೋಣ. Veerendra Uppunda ಅವರೇ, ನಿಮ್ಮೆಲ್ಲ ವಿಶ್ಲೇಷಣೆ ಕೂಡ ಧನ್ಯವಾದಗಳು ಸರ್. ಇದಾಗಿತ್ತು ಇವತ್ತಿನ ಸ್ಟ್ರೇಟ್ ಫಾರ್ವರ್ಡ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.